ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ ಆಫ್ ಇಂಡಿಯಾ ಸಾಗರ ಘಟಕ ಇವರಿಂದ ಇಂದು ವನಮಹೋತ್ಸವ ಆಚರಿಸಲಾಯಿತು. ಎಚ್ ಶಿವಲಿಂಗಪ್ಪ ಪ್ರೌಢಶಾಲೆಯ ಮಕ್ಕಳಿಂದ ಗಿಡಗಳನ್ನು ನೆಡುವ ಮೂಲಕ ಇತ್ತೀಚಿನ ದಿನದಲ್ಲಿ ಕಾಡು ನಾಶವಾಗುತ್ತಿರುವುದನ್ನು ಕಂಡು ಅರಿತ ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಎಲ್ಲ ಪದಾಧಿಕಾರಿಗಳು ವಿವಿಧ ಬಗೆಯ ತಳಿಯ ಹಾಗೂ ಗಿಡಗಳನ್ನು ತಂದು ಶಿವಲಿಂಗಪ್ಪ ಪ್ರೌಢಶಾಲೆಯ ಆವರಣದಲ್ಲಿ ನೆಟ್ಟು ಇಂದು ವನಮಹೋತ್ಸವವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಉತ್ಸಾಹಿ ಮಹಿಳಾ ಘಟಕದ ಮಹಿಳೆಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ಘಟಕದ ಅಧ್ಯಕ್ಷರು.
ಮತ್ತು ಸಾಮಾಜಿಕ ಅರಣ್ಯ ವಲಯ ಸಾಗರ ಅರಣ್ಯ ಇಲಾಖೆ ಮತ್ತು ಎಚ್ ಎಸ್ ಶಿವಲಿಂಗಪ್ಪ ಪ್ರೌಢಶಾಲೆ, ಈ ಮೂರು ಸಂಸ್ಥೆಗಳ ಸಹಯೋಗದೊಂದಿಗೆ ವನಸುಮ ಇಕೋ ಕ್ಲಬ್ ಅಂತ ಒಂದು ಸಂಸ್ಥೆ ಕೂಡ ಸಹಯೋಗ ಕೊಟ್ಟಿದೆ. ಇವರೆಲ್ಲರ ಸಹಯೋಗದೊಂದಿಗೆ ಇವತ್ತು ವನಮಹೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವತ್ತು ನಿಮ್ಮೆದುರಿಗೆ ಶ್ರೀ ಪರಶುರಾಮ್ ಅವರು ಕೂಡ ಇದ್ದಾರೆ. ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ನಿನ ಅಧ್ಯಕ್ಷರಾದ ನಾನು ಜಯಕುಮಾರ್ ಮತ್ತು ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಾದ ಸತೀಶ್ ಅವರಿದ್ದಾರೆ. ಅಲ್ಲದೆ ನಿಮ್ಮ ಶಾಲೆಯ ಪ್ರೀತಿಯ ಹೆಡ್ ಮಾಸ್ಟರ್ ಆದ ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ, ಶ್ರೀಯುತ ಮಹೇಶ್ ಅವರು ಉಪಸ್ಥಿತರಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ನಮ್ಮ ಘಟಕದ ಕಾರ್ಯದರ್ಶಿ ಶ್ರೀ ನಂದಕುಮಾರ್ ಕೂಡ ಇದ್ದಾರೆ. ನಮ್ಮ ಉದ್ದೇಶ ಸಾಗರದಲ್ಲಿ ಹಸಿರೀಕರಣವನ್ನ ಅಭಿವೃದ್ಧಿಗೊಳಿಸ್ತಕ್ಕಂತಹದ್ದು. ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತಾರೆ, ನಿಮ್ಗೆಲ್ಲ ಅದರ ಅನುಭವ ಆಗಿರೋದಿಲ್ಲ. ಈಗ ಅನುಭವ ಆಗ್ತಾ ಇದೆ ನೋಡಿ. ಮಳೆಗಾಲ, ನಾವಿಲ್ಲಿ ನಿಂತ್ಕೊಂಡಿದ್ದೇವೆ, ಸೆಕೆ ಆಗ್ತಾ ಇದೆ. ಇದು ಒಂದು ಸಣ್ಣ ಸೂಚನೆ. ನೀವು ನಿಮ್ಮ ಶಾಲೆಯಿಂದ ಜೋಗ ಬಸ್ ಸ್ಟ್ಯಾಂಡ್ ವರೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಸಲ ನಡ್ಕೊಂಡು ಹೋಗಿ ಅಥವಾ ಬೈಕ್ ನಲ್ಲಿ ಹೋಗಿ ಯಾವ ರೀತಿ ಫೀಲ್ ಆಗುತ್ತೆ ಅಂತ ಈಗ ನೋಡ್ಕೊಳ್ಳಿ. ಅದೇ ನೀವು ಶಿವಪ್ಪನಾಯಕ ಸರ್ಕಲ್ ಇಂದ ಆವಿನಹಳ್ಳಿ ರಸ್ತೆಯಲ್ಲಿ ನಡ್ಕೊಂಡು ಹೋಗಿ ಅಲ್ಲಿ ಯಾವ ರೀತಿ ಫೀಲ್ ಆಗ್ತದೆ ಅಂತ ದಯವಿಟ್ಟು ಗಮನಿಸ್ಕೊಳ್ಳಿ. ಅಲ್ಲಿ ಎರಡೂ ಬದಿಯಲ್ಲಿ ಸಾಲು ಮರಗಳಿದೆ, ನೀವು ಹೋಗುವಾಗ ತಂಪಿನ ಅನುಭವ ಆಗುತ್ತೆ. ಇಲ್ಲಿರ್ತಕ್ಕಂಥ ಶಾಲೆ ಅಭಿವೃದ್ಧಿಯ ಒಂದು ಯಾವ ಒಂದು ಅಭಿವೃದ್ಧಿಯ ಕಡೆಗೆ ಹೋಗ್ಲಿಕ್ಕೆ ಕೆಲವೊಂದು ಕಾರ್ಯಕ್ರಮಗಳನ್ನು ಸರ್ಕಾರ ಹಾಕಿಕೊಂಡ ಪ್ರಯುಕ್ತ ಆ ಕಡೆ ಈ ಕಡೆ ಇರ್ತಕ್ಕಂಥ ಮರಗಳನ್ನು ಕಡಿಯಲಾಗಿದೆ. ನಿಜವಾದ ಗ್ಲೋಬಲ್ ವಾರ್ಮಿಂಗ್ ಅಂತ ನೀವು ಬೇಸಿಗೆಯಲ್ಲಿ ಹನ್ನೆರಡು ಗಂಟೆ ಈ ರಸ್ತೆಯಲ್ಲಿ ಹೋಗಿ ಆಗ ನಿಮಗೆ ಗೊತ್ತಾಗುತ್ತೆ. ಇದನ್ನ ಹೇಗೆ ನಾವು ಅವಾಯ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅದು ದೊಡ್ಡ ವಿಸ್ತಾರವಾದ ಕ್ಷೇತ್ರ, ಅದರ ಬಗ್ಗೆ ನಾವೀಗ ಡಿಸ್ಕಸ್ ಮಾಡೋದು ಬೇಡ. ಒಂದೊಂದು ಸಂಸ್ಥೆಯ ಆವರಣದಲ್ಲಿ, ಒಂದೊಂದು ಶಾ ಒಂದೊಂದು ಊರಿನ ದೊಡ್ಡ ರಸ್ತೆಗಳ ಎಡಬಲಗಳಲ್ಲಿ ವೃಕ್ಷಗಳನ್ನು ನೆಡುವುದರ ಮೂಲಕ ಹಸಿರನ್ನ ಹೆಚ್ಚು ಮಾಡೋಣ. ತನ್ನ ಮೂಲಕ ವಾತಾವರಣದ ಉಷ್ಣತೆಯನ್ನು ನಾವು ಕಡಿಮೆ ಮಾಡಬಹುದು.
ಮಳೆ ಮತ್ತು ಕಾಡು ಎರಡು ಪರಸ್ಪರ ಒಂದಕ್ಕೊಂದು ಹೊಂದಿಕೊಂಡಿರತ್ತೆ. ಮಳೆ ಹೆಚ್ಚಾದಾಗ ಕಾಡು ಹೆಚ್ಚಾಗತ್ತೆ, ಕಾಡು ಹೆಚ್ಚಾದಾಗ ಮಳೆ ಹೆಚ್ಚಾಗತ್ತೆ. ಅದರ ಪರಿಣಾಮ ಏನು ಅಂತ ತಾವೆಲ್ಲರೂ ಈಗಾಗಲೇ ನೋಡಿದಿರಿ. ಯೂತ್ ಹಾಸ್ಟೆಲ್ಲಿನವರು ಹೇಗೆ ಸಾಹಸಮಯ ಕ್ರೀಡೆಗಳನ್ನು, ಚಾರಣಗಳನ್ನು ಏರ್ಪಡಿಸ್ತಾರೋ ಹಾಗೇನೆ ಹಸಿರೀಕರಣದ ಬಗ್ಗೆ ಕೂಡ ಹೆಚ್ಚು ಆಸ್ಥೆಯನ್ನ ಇಟ್ಟುಕೊಂಡಿದ್ದಾರೆ. ತಾವುಗಳೆಲ್ಲರೂ ಯೂತ್ ಹಾಸ್ಟೆಲ್ಲಿನ ಮೆಂಬರ್ಗಳಾಗಿ ಚಾರಣಗಳಲ್ಲಿ ಭಾಗವಹಿಸಿ ಹಸಿರಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳಿ ಅಂತ ಹೇಳ್ತಾ ಇದರ ಬಗ್ಗೆ ಪ್ರಸ್ತಾವನೆಯನ್ನು ಮಾತಾಡಲಿಕ್ಕೆ ಶ್ರೀ ಸತೀಶ್ ಕುಮಾರ್, ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು ಅವರಿಗೆ ಬಿಟ್ಟುಕೊಡ್ತಾ ಇದ್ದಾರೆ.
ಹೇಳಿದ್ದಾರೆ. ಮತ್ತೆ ಮಳೆ ಬರೋ ಸೂಚನೆಗಳಿದೆ. ನಾನು ಜಾಸ್ತಿ ಮಾತಾಡೋದಿಲ್ಲ. ನಮ್ಮ ಆ, ಅರಣ್ಯಾಧಿಕಾರಿಗಳಾದಂತಹ ಶ್ರೀಯುತ ರಾಘವೇಂದ್ರ ಅವರಿದ್ದಾರೆ. ದಯವಿಟ್ಟು ಅವರು ಎರಡು ಮಾತು.
ನಮಸ್ಕಾರ. ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ ಆಫ್ ಇಂಡಿಯಾ ಘಟಕದ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ನಮ್ಮ ಬಿ ಒ ಸರ್ ಇದ್ದಾರೆ, ಬಿ ಒ ಸರ್ ಅವರೇ, ಶಿವಲಿಂಗಪ್ಪ ಪ್ರೌಢಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ನನ್ನ ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ದಿನ ನಾವೇನು ಈ ಎಲ್ಲರ ಸಹಕಾರದಲ್ಲಿ ವನಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ನಾವು ಒಂದು ಪ್ರಕೃತಿಗೆ ಮಾಡುವಂತ ಅಳಿಲು ಸೇವೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆ ಹೀಗೆ ಹೇಳ್ತೀನಿ ಅಂದ್ರೆ, ನಮ್ಮ ಪ್ರಕೃತಿ ಆಗ್ಲಿ, ಭೂಮಿ ತಾಯಿ ಆಗ್ಲಿ, ನಮ್ಮೆಲ್ಲರ ಮನುಷ್ಯನ ಆಸೆಯನ್ನು ಈಡೇರಿಸುವಷ್ಟು ಇಚ್ಛಾಶಕ್ತಿ ಪ್ರಕೃತಿ ಮಾತೆಗಿದೆ. ಆದರೆ ದುರಾಸೆಯನ್ನಲ್ಲ ಅಂತ ಯಾರೋ ಹಿರಿಯರು ಒಂದ್ ಕಡೆ ಹೇಳಿದ್ದಾರೆ. ಸೊ ಹಾಗಾಗಿ ಮನುಷ್ಯನ ದುರಾಸೆಯನ್ನು ನಾವು ಕಡಿಮೆ ಮಾಡ್ಕೋಬೇಕು. ಹೇಗೆ ಕಡಿಮೆ ಮಾಡ್ಕೋಬೇಕು? ಆಗ್ತಿರುವಂತ ಜಾಗತಿಕ ತಾಪಮಾನ, ಜಾಗತಿಕ ಏರುಪೇರು, ಇದರಲ್ಲಿ ನಾವು ಗಿಡ ನೆಡುವ ಮೂಲಕ, ವನಮಹೋತ್ಸವ ಆಚರಿಸುವ ಮೂಲಕ ನಮ್ಮ ಒಂದು ಅಳಿಲು ಸೇವೆಯನ್ನ ಪ್ರಕೃತಿ ಮಾತೆಗೆ, ಭೂಮಿ ತಾಯಿಗೆ ಮಾಡೋ ನಿಟ್ಟಿನಲ್ಲಿ ಈ ಒಂದು ವನಮಹೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಸೊ ವನಮಹೋತ್ಸವ ಕಾರ್ಯಕ್ರಮ ಅನ್ನೋದು ಒಂದು ದಿನಕ್ಕೆ, ಒಂದು ಗಂಟೆಗೆ ಸೀಮಿತವಾಗದೆ, ನಾವೇನು ಹಾಕಿದೀವಿ ಗಿಡನ, ನಾವೇನು ನೆಟ್ಟಿದ್ದೀವಿ, ಪರಿಸರಕ್ಕೆ ಏನು ನಾವು ಪೂರಕವಾದ ಕ್ರಿಯೆ ಮಾಡ್ತಾ ಇದೀವಿ, ಅದನ್ನ ಉಳಿಸ್ಕೊಳ್ಳೋ ಮೂಲಕ, ಕಾಪಾಡೋ ಮೂಲಕ, ನೆಟ್ಟ ಗಿಡಗಳನ್ನ ಸಂರಕ್ಷಿಸುವ ಮೂಲಕ ನಾವೆಲ್ಲರೂ ಕೂಡ ಭೂಮಿ ತಾಯಿಯ ಹಸಿರು ಹೊದಿಕೆಯನ್ನು ಹೆಚ್ಚಿಸಲು ಪಣ ತೊಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ ಆಫ್ ಇಂಡಿಯಾ ಇವರ ವತಿಯಿಂದ, ಜೊತೆಗೆ ಅನೇಕ ಸಂಘ ಸಂಸ್ಥೆಗಳ ನೆರವಿನಿಂದ ಇವತ್ತು ಒಂದು ಹಸಿರೀಕರಣದ ಭಾಗವಾಗಿ ವನ ಮಹೋತ್ಸವ ಕಾರ್ಯಕ್ರಮ ನಾವು ಶ- ಶಿವಲಿಂಗಪ್ಪ ಪ್ರೌಢಶಾಲೆಯಲ್ಲಿ ಇಟ್ಕೊಂಡಿದ್ದು ತುಂಬಾನೇ ಸಂತೋಷ. ಆ, ಇವತ್ತು ಜಗತ್ತು ಆ, ಎದುರಿಸುತ್ತಿರುವ ಬ- ಪ್ರಬಲವಾಗಿರುವಂತಹ ಸಮಸ್ಯೆಗಳಲ್ಲಿ ಆ, ಇದು ನಾವು ಗಮನ ಕೊಡಬೇಕಾಗಿದೆ. ಆ ಪರಿಸರಕ್ಕೆ ಸಂಬಂಧಪಟ್ಟದ್ದು ಏನ್ ಗ್ಲೋಬಲ್ ವಾರ್ಮಿಂಗ್ ಮತ್ತೆ ಅದರ ದುಷ್ಪರಿಣಾಮಗಳ ಬಗ್ಗೆ ನಮ್ಮ ಸ್ನೇಹಿತರು ಮಾತಾಡಿದ್ರು. ಖಂಡಿತ ಆ ಬಗ್ಗೆ ನಾವೆಲ್ಲರೂ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ನಾವು ಹೇಳ್ತೀವಿ, "Love earth, is the only one we have. We have not inherited earth from our ancestor, but we have borrowed it from our children" ಅಂತೇಳಿ. ಅಂದ್ರೆ ಇರುವುದೊಂದೇ ಭೂಮಿ, ಆ ಭೂಮಿಯನ್ನ ಪ್ರೀತಿಸಿ. ನಾವು ಈ ಭೂಮಿಯನ್ನ ನಮ್ಮ ಹಿರಿಯರಿಂದ ವಂಶ ಪಾರಂಪರ್ಯವಾಗಿ ಪಡೆದಿಲ್ಲ, ಅದನ್ನ ನಾವು ನಮ್ಮ ಮಕ್ಕಳಿಂದ ಸಾಲವಾಗಿ ಪಡೆದಿದ್ದೇವೆ ಅಂತೇಳಿ. ಅಂದ್ರೆ ಅದರ ಇಂಪಾರ್ಟೆನ್ಸ್ ಎಷ್ಟಿದೆ ನೋಡಿ.
ನಾವು ಮಕ್ಕಳನ್ನ ಮಕ್ಕಳಿಂದ ಅದನ್ನು ಸಾಲವಾಗಿ ಪಡೆದಿದ್ದೀವಿ ಅಂತಂದ್ರೆ ಅದನ್ನ ಮತ್ತೆ ಈ ಜನರೇಷನ್ಗೆ ಮತ್ತೆ ನಾವು ಬಿಟ್ಕೊಡ್ಬೇಕಾಗಿದೆ. ಅದೇ ರೀತಿ ಹೆಂಗಿತ್ತೋ ಹಂಗೇನೆ. ಅಂದ್ರೆ ಇವತ್ತು ನಮಗೆ ನಮ್ಮ ಮಕ್ಕಳಲ್ಲಿ, ಸ್ಟೂಡೆಂಟ್ಸ್ ಅಲ್ಲಿ, ಈ ಸಾರ್ವಜನಿಕರಲ್ಲಿ ಒಂದು ಒಂದು ಅವೇರ್ನೆಸ್ ಅನ್ನು ನಾವು ಕ್ರಿಯೇಟ್ ಮಾಡಬೇಕಾಗಿದೆ. ಈ ಪ್ರಕೃತಿಯನ್ನ, ಈ ಪರಿಸರವನ್ನ ಪ್ರೀತಿ ಮಾಡಬೇಕಾಗಿದೆ. ಇರುವಂತ ಪರಿಸರ ಪರಿಸರ ಏನಿದೆಯೋ ಅದನ್ನ ನಾಶ ಮಾಡದೇ ಇರುವಂತ ನಿಟ್ಟಿನಲ್ಲಿ ನಾವು ಹೆಚ್ಚು ಜಾಗರೂಕತೆಯಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ನಾವು ನಮ್ಮ ನಮ್ಮ ಹಂತಗಳಲ್ಲಿ ಏನ್ ಮಾಡ್ಬೋದು? ನಮ್ಮ ಹಿತ್ತಲಲ್ಲಿ ನಮ್ಮ ಗಿಡಗಳನ್ನು ಬೆಳೆಸೋದು, ನಮ್ಮ ಗದ್ದೆಗಳಲ್ಲಿ ಗ- ಬ- ನಾವು ಆ, ಗಿಡಗಳನ್ನ ಬೆಳೆಸೋದು, ಶಾಲಾ ಪರಿಸರದಲ್ಲಿ ಗಿಡಗಳನ್ನು ಬೆಳೆಸೋದು. ಸಿಟೀಸ್ ಇದೆ, ಸಿಟೀಸ್ ಅಲ್ಲಿ ತುಂಬಾನೇ ಅದು ಆ, ತುಂಬಾನೇ ವಲ್ನರಬಲ್ ಪ್ಲೇಸ್ ಆಗಿ ಅದು ಪರಿ ಪರಿವರ್ತನೆ ಆಗ್ತಾ ಉಂಟು. ಈ ಕಾರ್ಬನ್ ಜಾಸ್ತಿ ನಾವು ಅದನ್ನ ಅಲ್ಲಿ ಆ, ಏನು ಪರಿಸರಕ್ಕೆ ನಾವು ಬಿಡುಗಡೆ ಆಗ್ತಾ ಇದೆಯೋ, ಅಲ್ಲಿ ನಾವು ಮಾಲಿ- ಮಾಲಿನ್ಯ ಹೆಚ್ಚಾಗ್ತಾ ಇದೆಯೋ, ಅಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ರಸ್ತೆ ಅಗಲೀಕರಣಕ್ಕಾಗಿ ಆ ಗಿಡ ಮರಗಳನ್ನ, ದೊಡ್ಡ ದೊಡ್ಡ ಮರಗಳನ್ನ, ನೂರಾರು ವರ್ಷಗಳ ಇತಿಹಾಸ ಇರುವಂತ ಮರಗಳನ್ನು ನಾವೇನ್ ಮಾಡ್ತಾ ಅಂದ್ರೆ ಬುಡಮೇಲು ಆ, ಮಾಡ್ತಾ ಇದೀವಿ, ಅದನ್ನ ಸಾಯಿಸ್ ತೆಗಿತಾ ಇದೀವಿ. ಆ, ಈ ದಿಶೆಯಲ್ಲಿ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಇದಕ್ಕೆ ತುಂಬಾ ಕಸ್ಟೋಡಿಯನ್ ಆಗಿ ಯಾರು ಕೆಲಸ ಮಾಡಬೇಕಾಗಿದೆ ಅಂದ್ರೆ ನಮ್ಮ ಮಕ್ಕಳು, ನಾವು ವಿದ್ಯಾರ್ಥಿಗಳು ಮತ್ತೆ ಯುವಕರು. ಈ ದಿಸೆಯಲ್ಲಿ ಎಲ್ಲೆಲ್ಲಿ ನಮಗೆ ಅವಕಾಶ ಇದೆಯೋ ಗಿಡಗಳನ್ನು ನೆಡಲಿಕ್ಕೆ, ಆ ಎಲ್ಲಾ ಪ್ರದೇಶಗಳಲ್ಲಿ, ಸ್ಥಳಗಳಲ್ಲಿ ನಾವು ಗಿಡಗಳನ್ನು ನೆಟ್ಟು ಒಂದು ಗಿಡ, ಅಟ್ಲೀಸ್ಟ್ ಒಂದು ಗಿಡನ್ನಾದ್ರೂ ಒಬ್ಬ ವಿದ್ಯಾರ್ಥಿ, ಒಬ್ಬ ಯುವಕ, ಆ, ಸಂಬಂಧಪಟ್ಟವರು ಒಂದೊಂದು ಗಿಡಗಳನ್ನು ನೆಟ್ಟು ಅದನ್ನ ಬೆಳೆಸಿದ್ರು ಸಹ ನಾವು ಖಂಡಿತ ಒಂದು ನಮ್ಮ ಪರಿಸರ ಸಂರಕ್ಷಣೆಗೆ ನಮ್ಮದೇ ಆಗಿರುವಂತಹ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋ ಮಾತುಗಳನ್ನ ಹೇಳ್ತಾ, ಈ ದಿಸೆಯಲ್ಲಿ ನಾವೆಲ್ಲರೂ ಹೆಚ್ಚು ಜವಾಬ್ದಾರಿಯಿಂದ ಅವ- ನಾವು ಕೆಲಸಗಳನ್ನ ಮಾಡೋಣ. ಸಂಘ ಸಂಸ್ಥೆಗಳಿಂದ ಇಂಥ ಕೆಲಸಗಳಾಗ್ಲಿ, ವಿದ್ಯಾರ್ಥಿಗಳಿಂದ ಇಂಥ ಕೆಲಸಗಳು ಹೆಚ್ಚೆಚ್ಚು ಆಗಲಿ ಅನ್ನೋ ಮಾತುಗಳನ್ನ ಹೇಳ್ತಾ ಸಂಘಟಕರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಿ ನಮ್ಮ ಮಾತು.
ನೇಚರ್ ಫ್ರೆಂಡ್ಲಿ ಟ್ರೆಕ್ಕಿಂಗ್ ಕಾರ್ಯಕ್ರಮಗಳಲ್ಲಿ ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ಈ ಕಾಡುಗಳಲ್ಲಿ ಜನ ಓಡಾಡುವ ಮೂಲಕ ಕಾಡಿನ ಪರಿಚಯ ಆಗುತ್ತೆ, ಒಂದು ಪ್ರಾಣಿ ಪಕ್ಷಿಗಳ ಒಂದು ತಿಳುವಳಿಕೆ ಬರ್ತದೆ, ಮತ್ತೆ ನೇಚರ್ನ ಹೇಗೆ ಉಳಿಸ್ಬೇಕು ಅದರ ಬಗ್ಗೆ ಒಂದು ಆತ್ಮೀಯತೆ ಬೆಳೆಯುತ್ತೆ, ಮತ್ತೆ ಪ್ರೀತಿ ಹುಟ್ಟುತ್ತೆ. ಸೊ ಇಂತಹ ಕಾರ್ಯಕ್ರಮಗಳನ್ನ ನಮ್ಮ ಕ- ಸಂಸ್ಥೆ ನಡೆಸ್ಕೊಂಡು ಹೋಗ್ತಾ ಇದೆ. ದಯವಿಟ್ಟು ನೀವೆಲ್ಲರೂ ಯಂಗ್ಸ್ಟರ್ಸ್ ಇದ್ದೀರಿ, ನಮ್ಮ ಸಂಸ್ಥೆಗೆ ಮೆಂಬರ್ ಆಗಿ. ನಮ್ಮ ಹೆಸರೇ Youth Hostels Association of India ಅಂತ. ಇದೊಂದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್. ಅಡ್ವೆಂಚರ್ ಪ್ರೋಗ್ರಾಮ್ಗಳಾದ mountaineering, rock climbing, trekking, water sports, ಈ ತರ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತೇವೆ. ಜೂನಿಯರ್ ಮೆಂಬರ್ಸಿಗೆ ಕೇವಲ ಹಂಡ್ರೆಡ್ ರುಪೀಸ್ ಮೆಂಬರ್ಶಿಪ್ ಇದೆ, ಇಯರ್ಲಿ ಮೆಂಬರ್ಶಿಪ್. ಆನ್ಯುವಲ್ ಮೆಂಬರ್ಶಿಪ್ ಆದರೆ ತ್ರೀ ತೌಸಂಡ್ ರುಪೀಸ್ ಇದೆ. ಎಬೋವ್ ಏಯ್ಟೀನ್ ಇಯರ್ಸ್ ಇರೋರು ಆನ್ಯುವಲ್ ಮೆಂಬರ್ ಆಗ್ಬೋದು. ಸೊ ಮೆಂಬರ್ ಆಗಿ ಅಂತ ನಾನು ಕೇಳ್ಬೋದು.
ಮೂಲಕ ಅಲ್ಲಲ್ಲಿ ಗುಂಡಿಗಳನ್ನ ತೆಗೆಯಲಾಗಿದೆ. ತಾವುಗಳು ಕೈ ಹಚ್ಚಬೇಕು, ನಮ್ಮೊಂದಿಗೆ ಸಹಕಾರ ಕೊಡಬೇಕು. ಆ ಸಸಿಗಳನ್ನ ಗುಂಡಿ ಹತ್ರ ತಗೊಂಡೋಗಿ ಇಡುವಂತಹದ್ದು, ನಂತರ ಅದನ್ನ ಕೊಯ್ದು ಅದನ್ನ ಯಾವ ರೀತಿ ಇಡಬೇಕು ಅಂತ ನಮ್ಮ ಕಾರ್ಯಕರ್ತರು ಕೂಡ ನಿಮಗೆ ಆ, ಸಹಕಾರ ಕೊಡ್ತಾರೆ, ಹೇಳ್ಕೊಡ್ತಾರೆ. ಅದನ್ನ ಅದ್ರ ಒಳಗೆ ಇಟ್ಬಿಟ್ಟು ಮೇಲಿಂದ ಮಣ್ಣು ಮುಚ್ಚಿದ್ರೆ ಒಂದು ಹಂತದಲ್ಲಿ ಮುಗಿಯುತ್ತೆ. ಅದ್ರ ಮುಂದೆ ಯಾವ ರೀತಿ ನಡಬೇಕು ಅನ್ನೋದನ್ನ ನಾವು ಹೇಳ್ತಾ ಹೋಗ್ತೀವಿ, ಹೆಚ್ಚು ಹೊತ್ತು ತಗೊಳ್ಳೋದಿಲ್ಲ. ಇವತ್ತು ಈ ಕಾರ್ಯಕ್ರಮ ನಡೆಸ್ಕೊಳ್ಳಿಕ್ಕೆ ಸಹಕಾರ ಕೊಟ್ಟಂತ ಶಿವಲಿಂಗಪ್ಪ ಪ್ರೌಢಶಾಲೆಯ ಆಡಳಿತ ಮಂಡಳಿ ಮತ್ತು ಹೆಡ್ ಮಾಸ್ಟರ್ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅಲ್ಲದೆ ಇವತ್ತಿನ ಕಾರ್ಯಕ್ರಮದ ಇವತ್ತಿನ ಕಾರ್ಯಕ್ರಮದ
ಶಶಿ, ಗುಂಡಿ ಅಗಲ ಕಮ್ಮಿ ಆಗ್ತದೆ ಅಲ್ಲ, ಅದ್ರ ಪಕ್ಕದಲ್ಲಿ ಇನ್ನೊಂದು ನೋಡಿಸ್ಬೇಕು. ಅದು ಅದ್ರ ಟಚ್ ಆಗಿ ಇನ್ನೊಂದು ನೋಡಿಸ್ಬೇಕು.
ಆಳ ಒಂದ್ ಸ್ವಲ್ಪ ಜಾಸ್ತಿ ಬೇಡ ಬೇಡ, ಅದೊಂದ್ ಸ್ವಲ್ಪ ಆಳ ಮಾಡಿದ್ರೆ
ಭಾರಿ ಹೆವಿ ಆಗ್ಬಿಡುತ್ತೆ.
ಆಳ ಆಳ.
ಹಾ, ಓಕೆ, ಮಣ್ಣಾಕಿ.
ಚಾ ಕೊಡು ಸರಿ ಸಂಚಾಲಕರು.
ಓಕೆ.